ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Meghana Vlogs. Friends, ಇವಾಗ ನಾವು ಮನೇಲಿದ್ದೀವಿ. ಆಲ್ರೆಡಿ ಟೈಮ್ ಟೆನ್ ಆಗಿದೆ. ಬರೋದೇ ಏಳು ಏಳುವರೆ ಆಗಿತ್ತು. ಬಂದು ಮತ್ತು ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಟಿಫನ್ ಎಲ್ಲ ಆಯಿತು. ಗಿರಿ ಇವಾಗ ಟಿಫನ್ ಮಾಡ್ತಾ ಇದ್ದಾರೆ. ಇವಾಗ ಎದ್ಬಿಟ್ಟು ಬನ್ನಿ ತೋರಿಸ್ತೀನಿ. ಅಲ್ಲಿ ಮುಂದೆ ಹೋಗ್ರಿ, ಮುಂದೆ ಹೋಗಿ ರಿವರ್ಸ್ ಮಾಡ್ಕೊ ಬರ್ರಿ.
ಇದೊಂದು ಹೇಳ್ಕೊಡ್ಬೇಕು.
ಹ್ಞೂ ನಿನ್ನೆ ರಾತ್ರಿ ಅಷ್ಟೇ ತೊಳೆದಾರೆ, ತಿರ್ಗಾ ಗಬ್ಬತ್ತು. ಹಾಗೆ ಇವಾಗ ನಮ್ಮ ಮನೆ ಕಟ್ಟೋ ಜಾಗದ ಹತ್ರ ಬಂದಿದ್ದೀವಿ, ನಮ್ಮ ಗದ್ದೆ ಹತ್ರ. ಇಲ್ಲೇ ಮನೆ ಕಟ್ಟಿಸ್ತಾ ಇರೋದು ನಾವು. ಒಂದು ಸ್ವಲ್ಪ ಗೋಡೆ ಎಲ್ಲ ಆಗಿದೆ ಅಷ್ಟೇ, ಇನ್ನೂ ಒಂದು ಸ್ವಲ್ಪ ಕಟ್ಟೋದಿದೆ, ಕೆಲಸ ಎಲ್ಲ ಜಾಸ್ತಿ ಇದೆ.
ಹತ್ತುವರೆ ಸಿಗ್ತದೆ, ಹತ್ತು ಕಾಲು ಸಿಗ್ತೈತಂತೆ ಒಳಗೆ.
ಭಾಳ ದೊಡ್ಡ ಇದ್ರೆ ಒಳ್ಳೆ
ಭಾಳ ದೊಡ್ಡಿದ್ರು ಚಲೋ ಅಲ್ಲ.
ಸ್ಥಾನ.
ಅಲ್ಲಿ ಹನ್ನೊಂದು ಇಡ್ತಾರಂತೆ, ಹತ್ತು ಕಾಲು ಸಿಗ್ತೈತಂತೆ ಒಳಗೆ.
ಹ್ಞೂ, ಗೊತ್ತಾತ್ ನೀ ಹೇಳಿದ್ದು.
ನೋಡಿ, ಕೆಳಗಡೆ ಕಾಣಿಸ್ತಾ ಇರೋದೆಲ್ಲ ನಮ್ಮದೇ ಜಮೀನು, ಇದೆಲ್ಲ ನಮ್ಮದೇ ಜಾಗ. ಗೋಡಂಬಿ ಗಿಡದ ಮರ ಅದೇ ನೋಡು ಮಧು, ಗೋಡಂಬಿ ಗಿಡದ ಮರ ಅದೇನೆ.
ಹಾಂ, ಹ್ಞೂ, ಅದಿದಾ?
ಹ್ಞೂ, ಹೂ ಬಿಟ್ಟದೆ ಇವಾಗ,
ಏಯ್,
ಇದು ಮಧ್ಯೆ ಒಂದು ಚರಂಡಿ ಲೆಕ್ಕದ್ದನ
ಕಾಯಿನ ಲೇಟು.
ಅಂದರೆ ಇದು ಹಣ್ಣು ಬರುತ್ತೆ ಅದು.
ಹ್ಞೂ, ಅದು
ಹ್ಞೂ
ನೀರಿದು.
ಈಗ ಹೂ ಬಂದತಿ ಇವಾಗ. ಅಲ್ಲಿ ಪೀಚ್ ಬಂದದೆ ನೋಡಲ್ಲಿ, ಸಣ್ಣ ಪೀಚ್ ಬಂದದೆ.
ಆ
ಹ್ಞೂ
ಹ್ಞೂ,
ಆ ಬದಿಗೆ ಅಲ್ಲಿ ಬರ್ಬೇಕು ಒಳಗೆ, ಹಂಗೆ ಲೈನ್.
ತಗೊಂಡು ಇದು ಬಸ್ಲುಗುಂಡಿ ಅನಿಸುತ್ತೆ,
ಈ ಕಲ್ಕಂಬ ಈ ಕಲ್ಕಂಬ ಸ್ಟ್ರೈಟ್ ನಿಮ್ಮದೇನಾ?
ಬಚ್ಲುಗುಂಡಿ.
ಹಾಂ ಮೇಘಕ್ಕ, ಈ ಕಲ್ಕಂಬ ಈ ಕಲ್ಕಂಬ ಸ್ಟ್ರೈಟ್ ನಿಮ್ಮದೇನಾ?
ಹ್ಞೂ, ಕಲ್ಕಂಬ ಅಲ್ಲ, ಫುಲ್ ಈ ಕಡೆ ಲೈನ್ ಮಾ ಈ ಕಡೆ ಹಿಂಗೆ ಕ್ರಾಸಾಗಿ ಹೋಗಿದೆ ಅಲ್ಲ, ಮತ್ತು ಆ ಕಡೆ ಈ ಕಡೆ ದನ ಸ್ಟ್ರೇಟ್ ಆಗಿದ್ದಾವಲ್ಲ ಅಷ್ಟು
ಇದು ಕಂ ಹ್ಞೂ,
ಇದು ಇಲ್ಲಿ ಟ್ಯಾಂಕನ
ಮಾತ್ರ. ಟ್ಯಾಂಕ್ ಅಲ್ಲ, ಸಣ್ಣ ಟಾಯ್ಲೆಟ್ ಗುಂಡಿ.
ಇದು.
ಹ್ಞೂ,
ಹಾಂ, ಈಗ ಬಂದ್ರು.
ಬೇಲಿ ಕಟ್ಬಿಟ್ಟವ್ರೆ.
ಎಲ್ಲ ಐತೆ ಬಾವಿ.
ಆವಾಗ ಬೇಲಿ ಕಟ್ಟಿದರೆ ಇವಾಗ ನೀರಾರು ಸಿಗೋದು ಮನೆ ಕಟ್ಟೋಕ್ಕೆ. ಬಾ ಎಲ್ಲ ಕ್ವಾಣದ ಕೊಂಬು ಕಾಣಿಸ್ತದಂತ ನೋಡೋಣ.
ನೀರೇ ಇಲ್ಲ.
ಬಚ್ಚೇರೆ ನೀರನ್ನ
ಅಲ್ಲಿ ನೀರಿಲ್ಲ, ಅಲ್ಲಿ
ಲೇ ಬಚ್ಚಲೆ ಅಂತ ಇಲ್ಲ.
ಪಂಪಕ್ಕಿ ಇಲ್ಲಪ್ಪ, ಬಚ್ಚೇರೆ.
ನೀರೇ ಇಲ್ಲ, ಅಲ್ಲಿ
ಹ್ಮ್ ಬಚ್ಚಿದ ಈಗ ಮನೆಗೆ ಈಗ ಅದೇ ಗೊಬ್ಬ ನೀರೇ ಹಾಕ್ಯಾರ ಅಲ್ಲಿ.
ನೀರಿಲ್ಲ.
ಯಾರೋ ಗದ್ದೆ ಹಾಕವ್ರೆ.
ಹ್ಮ್ ಅದೇ ಅವ್ರು ಆ ಯಾವ ಊರ ಇದೇ ಊರರೇ.
ಎಲ್ಲಿ?
ಇಲ್ಲಿ ಇದು ಮಾಡೈತಿ, ನೀರು ಮ್ಯಾಲಿತ್ತ ಬಿದ್ದು ಬಿಟ್ಟೈತಿ.
ಹ್ಞೂ, ಏ ಎಂಥದ್ದು ಕ್ವಾಣದ ಮಕ್ಕೆಲ್ಲ ಕಾಣ್ತೈತಿ ಅಂದ್ರು ಎಲ್ಲ ಕಾಣೋದೇ ಇಲ್ಲ.
ಯಾಕೆ ಮಾಡೋದು ಮಗ?
ಕ್ವಾಣ ಬಿದ್ದಿತ್ತು, ಓ ಅಲ್ಲಿ ಬಿದ್ದಿರ್ತದೆ ಎಮ್ಮೆ.
ಎಮ್ಮೆ ಎಮ್ಮೆ ಕೆಳಗೆ ಬಿದ್ದು
ಹೌದಾ, ಕಾಣಿಸ್ತದ
ಹ್ಞೂ, ಕೊಂಬೊಂದು ಸ್ವಲ್ಪ ಕಾಣ್ತಾವೆ, ಸಣ್ಣದು
ಗೋಳಿ ಕೊಂಬು ಹಾ
ಎಲ್ಲಿ?
ಸಣ್ಣದು ಬದೇ ಅಲ್ಲಿ ಕಾಣ್ತದೆ ಮಕ
ಹ್ಞೂ,
ಕೊಂಬು.
ಎಲ್ಲೆ
ಜಲ ಉಕ್ತತಿರ್ಬೇಕದೆ, ಸ್ವಲ್ಪ ಸ್ವಲ್ಪ ನೊರೆ ಏಳ್ತಾ ಇದೆ.
ಸಣ್ಣದಲ್ಲಪ್ಪ, ದೊಡ್ಡದೇ.
ಕಾಡ್ಕೋಣ.
ಮಾ ಕ್ವಾಣ
ಕಾಡ್ಕೊಳಲ್ಲ ನಮ್ಮಿದೆ ಇದೆ ಇಲ್ಲೇ ಇದಾವಲ್ಲ.
ಹ್ಞೂ, ನಾವು ಎಮ್ಮೆ ಅಂತೀವಿ ಈ ಕಡೆ, ಆ ಕಡೆ.
ಇದೆ ಅಲ್ಲಿ. ಹ್ಞೂ ಹ್ಞೂ ನೀವೆಂತ ಅಂತೀರಿ?
ಹಾಲು ಕೊಡವು ಎಮ್ಮೆ, ಗಂಡವು
ಹ್ಞೂ
ನೀವೆಂತ ಅಂತೀರಿ?
ಕೋಣ.
ಹಾಂ ಹಾಂ ಹಾಂ.
ಹಾಂ, ಗಂಡು ಕೋಣ ಹೇಳಿ, ಹೆಣ್ಣಿಗೆ ಎಮ್ಮೆ ಹೇಳಿ, ಹೆಣ್ಣು.
ಹ್ಞೂ.
ಹ್ಞೂ.
ಈ
ಇದು ಇಲ್ಲಿ ಹೊಲಸು ನೀರ, ಈ ಗಟಾರದ ನೀರು ಬರ್ತೈತಿ.
ಹ್ಞೂ
ಈ ಗಟಾರದ ನೀರು ಅತ್ಲಾಗ ಇನ್ನೂ ಅತ್ಲಾಗ ಕೊರ್ದು ಸರಿ ಮಾಡ್ಬೇಕು.
ಹ್ಞೂ ಹ್ಞೂ. ಹಾಂ.
ಅದು ಇಲ್ಲಿ ಈ ಗಟಾರ ಇಲ್ಲಿ ಈ ಕಡೆ ಪೂರ
ಇಲ್ಲಿ ಯಾವ ನೀರು ಬರುತ್ತೆ? ಕಾವಲಿ ನೀರು.
ಇವ್ ಇವ್ರದ್ದೆಲ್ಲ ಐತೆ ಈ ಮನೆಯವ್ರದ್ದು ಜಾಗ ಫುಲ್ಲು ಆ ಗದ್ದೆ ಮಾಡಿರೋದು.
ನೀರು ಇದೆ ಇದೆ. ಹಾಂ,
ಅವ್ರದಲ್ಲ, ಅದು ಅವ್ರದಲ್ಲ,
ಇದೆಯಾ?
ಹಾಂ
ಇಷ್ಟೇ ಲಾಸ್ಟು.
ಈಗ ತಂತಿ ಬೇಲಿ ಐತಲ್ಲ, ತಂತಿ ಬೇಲಿ ಒಳಗಾಗಿ ಈ ಇದು ಇದೆ.
ಹಾಂ ಹಾಂ ಈ ಪಾತಿ ಹಿಂಗೆ. ಹಾಂ ಹಾಂ
ಈಗಿದು ಈಗ ಹೋತದು. ಈಗ ಅಲ್ಲೇ ಜಾಗ ಅವ್ರು ಕೊಡೋದಾರೆ ಇಲ್ಲಿಂದ ನೆಟ್ಟಿಗೆ ಅದೇ ಅಲ್ಲಿ ಒಂದು ಗೂಟ ಕಾಣ್ತದಲ್ಲ, ಗೂಟ, ಬೇಲಿಗೂಟ, ಅಲ್ಲಿಗೆ ಹೋಗ್ಬೇಕದು ಹಿಂಗೆ.
ಹ್ಞೂ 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 ಹ್ಞೂ
ಇದು ಇದರಿಂದ
ಹ್ಞೂ ಇದು ಇವರು ಇವ್ರದ್ದು ಇದು ಈ
ಹಾಂ ಈ ಇದೆ ಇದಿಷ್ಟೇ ಇದಿಷ್ಟೇ ದೊಡ್ಡ ಇಲ್ಲಿಂದ ಇಲ್ಲಿಗೆ ಇದು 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 ಬೇಕಾಯ್ತು.
ಹಾಂ ಹಾಂ.
ನೋಡಿ, ಇದು ರೂಮು, ಮತ್ತು ಈ ಕಡೆನೂ ಒಂದು ರೂಮು, ಮತ್ತು ಹಿಂದೆಗಡೆ ಅಡುಗೆ ಮನೆ ಬರುತ್ತೆ, ಮತ್ತು ಅದ್ರ ಹಿಂದೆ ಬಾತ್ರೂಮ್ಸ್ ಎಲ್ಲ ಬರುತ್ತೆ.
ಈಗ ನೋಡ, ಈಗ ಇದ್ರಕ್ಕೆ ಇದು ಹೊಲ ಇಲ್ಲಿ ಇಲ್ಲಿಗೆ ತಿಳ್ಕ ಇಷ್ಟೇ ಇಷ್ಟೇ ದೊಡ್ಡ ಮನೆ, ಇದು ಹೊಲ, ಇದೊಂದು ರೂಮ, ಇದು ಇಲ್ಲಿ ಸಪ್ರೇಟ್ ಇದಾಗಿದೆ ಹೌದಾ?
ಇಲ್ಲಿ ಇದೊಂದು ಹಾಲ್ ಇದೆ.
ಇದ್ರ ಇದು ಬೇಕಾ ದೊಡ್ಡದು ಮತ್ತು ಅಂತ.
ಶ್ರೀ ಮಾರಿಕಾಂಬಾ ದೇವಾಲಯದ ಮುಂಭಾಗದಲ್ಲಿ ಹಾಗೂ ಶ್ರೀ ದೇವಿಯ ಪ್ರತಿಷ್ಠಾಪನೆ ವಿಶೇಷ ಮಧ್ಯಾಹ್ನ ಅನ್ನಪ್ರಸಾದ ವಿತರಣೆ, ರಾತ್ರಿ ಹತ್ತು ಗಂಟೆಯಿಂದ ಶ್ರೀ.
ಇಲ್ಲೇ ಪರಮೇಶ್ವರ ಅಂಗಡಿಯಾಗ ಇದೆ.
ನೋಡಿ, ಇವಾಗ ನಾವು ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ ನೆಟ್ವರ್ಕ್ಗೋಸ್ಕರ. ನಾವು ನೆಟ್ವರ್ಕ್ ಬೇಕು ಅಂದರೆ ಬೆಟ್ಟದ ಮೇಲೆ ಹೋಗಬೇಕು. ಹಾಯ್ ಗೈಸ್, ಟೈಮ್ ಇವಾಗ ಎಂಟೂವರೆ ಆಯಿತು.
ಮಾಡ್ಕೊಳ್ಳೋದು ಅಜ್ಜಿ, ಅರ್ಥ ಮಾಡ್ಕೊಳ್ಳೋದು ಹೇಗಜ್ಜಿ?
ಬಿಕ್ಲಿಕ್ಕೆ ಬಂದುಬಿಟ್ಟಿದೆ, ಯಾರು ನೆನೆಸ್ಕೊತಾ ಇದ್ದಾರೆ ಅನಿಸುತ್ತೆ.
ನನ್ನ ಮನ್ಸಿನ ಮಾತುಗಳನ್ನ ಹೇಳ್ಕೊಳ್ಳೋಣ ಅಂದ್ರು ಯಾರು ಇಲ್ವಲ್ಲ ಅಜ್ಜಿ.
ಎಂಟೂವರೆ ಆಯಿತು. ಇವಾಗ ಸೀರಿಯಲ್ ನೋಡ್ಕೊಂಡು ಕೂತಿದ್ದೆ. ಗಿರಿ ಅಲ್ಲಿ ಮೀನಿಗೆ ಬಲೆ ಹಾಕಿದ್ರು, ಅದನ್ನು ತೆಗಿಯೋಕ್ಕೆ ಅಂದ್ಬಿಟ್ಟು ನಮ್ಮ ಮಾವ ಜೊತೆ ಹೋಗಿದ್ದಾರೆ.
ಅಜ್ಜಿ, ಹಾಗಂತ ನಾನೇನು ಸುಮ್ಮನೆ ಕೂತ್ಕೊಂಡಿಲ್ಲ ಅಜ್ಜಿ.
ಹಾಗೆ ನಾನು ಟಿ ಟಿ ವಿ ನೋಡ್ತಾ ಇದ್ದೀನಿ. ಇನ್ನು ಏನಾದ್ರು ಮೀನು ಸಿಕ್ಕಿದ್ರೆ ಬಲೆಯಲ್ಲಿ ಮತ್ತು ಸಾಂಬಾರು ಮಾಡಿಕೊಂಡು ಊಟ ಮಾಡಬೇಕು.
ಫರ್ನಿಚರ್ ಬಿಸ್ನೆಸ್ ಶುರು ಮಾಡಿದೆ, ಯಾವನ ಬಂದ ಕಂಪ್ಲೀಟ್ ಹೊರಟ.
ಅತ್ತೆ ಸಾಂಬಾರು ಮಾಡ್ತಾರೆ, ಊಟ ಮಾಡಬೇಕು.
ಈಗ ಚೀಟಿ ವ್ಯವಹಾರ ಅದು ಇದು ಅಂತ ಮಾಡ್ತಾ ಇದೀನಿ.
ಮತ್ತು ಬೆಳಗ್ಗೆ ಬೆ ಮಧ್ಯಾಹ್ನ ಮಲಗಿದ್ವಿ.
ಹಾ, ಅದಕ್ಕೂ ಏನ್ ಕಡಿಮೆ ಕಷ್ಟಗಳಿಲ್ಲ ಅಜ್ಜಿ, ಒದ್ದಾಡಿದೀನಿ. ಲೈಸೆನ್ಸು ಅದು ಇದು ಅಂತ ಏನೇನೋ ಕತೆಗಳಾಯ್ತು.
ಎದ್ದವಾಗ ಆರು ಗಂಟೆ ಆಯಿತು.
ನೀನ್ ಹುಷಾರಾಗು, ಆಮೇಲೆ ಹೇಳ್ತೀನಿ ಕತೆಗಳನ್ನ.
ಆರು ಗಂಟೆ ಆದಮೇಲೆ ಎದ್ದ ತಕ್ಷಣ ಫುಲ್ ಒಂಥರ ಬೆಳಗ್ಗೆ ಆಗಿದೆ ಅನ್ನೋ ಥರ ಫೀಲು.
ಅಲ್ಲಜ್ಜಿ, ನನಗೆ ನಿನ್ನ ಆಶೀರ್ವಾದ ಬೇಕು. ನಿನ್ನ ಆಶೀರ್ವಾದ ಒಂದಿದ್ರೆ ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತೀನಿ, ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗ್ತೀನಿ.
ಏನಕ್ಕಂದರೆ ಮಧ್ಯಾಹ್ನ ಹೊತ್ತು ಆ ಥರ ಮಲ್ಕೊಂಡು ಒಂದು ಸಡನ್ನಾಗಿ ಸಂಜೆ ಟೈಮ್ ಎದ್ದವಾಗ ಹಾಗೆ ಅನಿಸುತ್ತೆ, ಏನೋ ಬೆಳಗ್ಗೆ ಆಗಿದೆ ಬೆಳಗ್ಗೆ ಆಗಿದೆ ಅನ್ನೋ ಥರ ಅನಿಸುತ್ತೆ.
ಅದು ಬಿಡಜ್ಜಿ. ಅಲ್ಲಜ್ಜಿ, ಆ ನಿಂದು ಪೆನ್ಷನ್ ದುಡ್ಡು ಬರ್ತಿತ್ತಲ್ವ, ಅದನ್ನ ಎಲ್ಲಾದ್ರೂ ಕೂಡಿಟ್ಟಿದ್ಯಾ?
ಅದೇ ಥರ ಫೀಲ್ ಫೀಲ್ ಆಯಿತು. ಆಮೇಲೆ ನಿದ್ದೆ ಮಾಡಿ ಎದ್ವಿ. ಆಮೇಲೆ ಟೀ ಎಲ್ಲ ಕುಡ್ಕೊಂಡು ಬೆಟ್ಟದ ಹತ್ರ ಹೋಗಿದ್ವಿ ನೆಟ್ವರ್ಕು ನೆಟ್ವರ್ಕ್ಗೋಸ್ಕರ.
ಅಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ದುಡ್ಡನ್ನು ಬಳಸ್ಕೊಂಡು ನಾನು ಡಬಲ್ ಮಾಡ್ತೀನಿ, ಟ್ರಿಪಲ್ ಮಾಡ್ತೀನಿ, ಅದನ್ನ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತೀನಿ.
ಆಮೇಲೆ ಮತ್ತೆ ಅಲ್ಲಿಂದ ಇಲ್ಲಿಗೆ ಬಂದು ಟಿ ವಿ ನೋಡ್ಕೊಂಡು ಕೂತ್ಕೊಂಡು ಮಾತಾಡ್ಕೊಂಡಿದ್ವಿ.
ಆಮೇಲೆ ನಿನ್ ಮುಂದೆ ಬಂದು ನಿಂತ್ಕೋತೀನಿ.
ಇವಾಗ ಅವ್ರು ಮೀನು ಮೀನು ಬಲೆ ಹಾಕಿದ್ರು, ಅದು ತರಕ್ಕೆ ಹೋಗಿದ್ದಾರೆ.
ನೋಡಜ್ಜಿ, ಹೆಂಗೆ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿದ್ದೀನಿ, ನಿನ್ ಆಶೀರ್ವಾದ ಬೇಕು ಅಂತ ಮತ್ತೆ ನಮಸ್ಕಾರ ಮಾಡ್ತೀನಿ.
ಹಾಗೆ ನಾನು ಟಿ ವಿ ನೋಡ್ಕೊಂಡು ಕೂತಿದ್ದೀನಿ. ಅವ್ರು ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಅಷ್ಟೇ ಅಲ್ಲ ಅಜ್ಜಿ.
ಅದು
ಅದು
ಹ್ಞೂ
ನಾಲ್ಕೂವರೆ ಸಾವಿರಕ್ಕೆ ನಾಲ್ಕು ಕೋಳಿ ಸೇಲ್ ಮಾಡಿದೆ ದೀಪಾವಳಿ. ಈಗ ಬಂದಿದ್ಯಾ? ಅವಾಗ ಆದರೆ ಪಟ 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 ಅಂತ ಇತ್ತು.
ನಂಗೆ ಕರೀಲೇ ಇಲ್ಲ.
ಇದಕ್ಕೆ.
ನಮ್ಮ ಮಾವ ಹೊಳೆಗೆ ಬಲೆ ಹಾಕಿದರು, ಅದರಲ್ಲಿ ಸ್ವಲ್ಪ ಮೀನು ಸಿಕ್ಕಿತ್ತು. ಹಾಗಾಗಿ ಅದನ್ನು ಇವಾಗ ಮೀನನ್ನ ಸೋಸ್ತಾ ಇದ್ದಾರೆ ನಮ್ಮ ಮಾವ. ಯಾಕಂದರೆ ಅದು ಚಿಕ್ಕ ಮೀನಲ್ವಾ, ತುಂಬ ನಿಧಾನಕ್ಕೆ ಮಾಡಬೇಕಾಗುತ್ತೆ.
ಒಂದು ಏಡಿ ಕೊಂಬದೆ, ಏಡಿ ಕೊಂಬು ಸಿಕ್ಕಿಂದು. ಆ.
ನಮ್ಮದು ಊಟ ಎಲ್ಲ ಮುಗಿದು ಇವಾಗ ಮಲ್ಕೊಳ್ಳೋಕ್ಕೆ ಹೋಗ್ತಾ ಇರೋದು. ಎಲ್ಲರೂ ಆಲ್ರೆಡಿ ಮಲ್ಕೊಳ್ಳೋಕೆ ಹೋಗ್ತಾ ಇದ್ದಾರೆ. ಇನ್ನು ನಾನು ಹೋಗ್ತಾ ಇದ್ದೀನಿ ಮಲ್ಕೊಳ್ಳೋಕ್ಕೆ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.